ನಂಬರ್ 1, ಯಾರೇ ಸರ್ಕಾರಿ ನೌಕರರು ಕೂಡ ಅವರಿಗೆ ಕಾನೂನಿದೆ. ಏನಾದ್ರು ನ್ಯೂನತೆಗಳಿದ್ದಾಗ ಇಲಾಖೆಗೆ ಗಮನ ತರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಜವಾಬ್ದಾರಿ. ಅದಕ್ಕೆ ಈಗ ರಿವ್ಯೂ ಎಲ್ಲ ಮಾಡೋದು ಇದೆಲ್ಲ ಮಾಡ್ತಾರೆ. 46,000 ಶಾಲೆಗಳಿದ್ದಾಗ ಕೆಲವು ಕಡೆಗೆ ನ್ಯೂನತೆಗಳಿರುತ್ತೆ. ಈ ಥರ ಏಕಾಏಕಿ ಅವರ ಲಿಮಿಟೇಷನಲ್ಲಿ ಬರಲ್ಲ. ಹಾಗೆ ಬೇಡಿಕೆಗಳಿದ್ದರೆ ಬರಬೇಕು, BO ಅವರಿಗೆ ಕೇಳಬೇಕು, BO ಅವರಿಗೆ ಕೇಳಿ ಎಲ್ಲ ಮಾಡಿದಾಗ ಅದನ್ನು ಸರಿಪಡಿಸ್ತಕ್ಕಂಥದ್ದು. ಬಟ್ ಅವರು ಸಾರ್ವಜನಿಕರ ಸೇವೆ ಮಾಡೋರು ಹೋಗಿ ಸಾರ್ವಜನಿಕರ ಕೆಲಸವನ್ನು ಈ ರೀತಿ ಮಾಡೋದು ಅದು ಸರ್ಕಾರಗಳ ನೀತಿಗೆ ಒಂದು ಸಭ್ಯತೆ ತರೋದಿಲ್ಲ. ಆದರೆ ನಮ್ಮ ಇಲಾಖೆಯಲ್ಲಿ ನ್ಯೂನತೆ ಇರ್ತಕ್ಕಂಥದ್ದು ನಾನು ಯಾಕೆಂದ್ರೆ ಬರುತ್ತೆ ಒಂದು ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ತಕ್ಕಂಥದ್ದು ಅದನ್ನು ಕೂಡ ಇದೆ. ಅವನಿಗೆ ಗೊತ್ತಿದೆ ಇದಕ್ಕೆ ಏನು ಬಿಲ್ಡಿಂಗ್ ಕೊಡ್ತಾ ಇದೀವಲ್ಲ, ಅದು ಗೊತ್ತಿರೋದ್ರಿಂದ ಮಾಡಿದ್ದಾನೆ ಅಂಥೇಳಿ ಒಂದು ಮಾಹಿತಿ. ಬಟ್ ನಾನು ಅದನ್ನ ಇದು ಮಾಡೋಕ್ಕಾಗಲ್ಲ. ಸೊ ಅಲ್ಲಿ BO ಹಂತದಲ್ಲಿ ಅವರು ಕೆಲವು ನಿರ್ದೇಶನ ತೊಗೊಂಡಿದ್ದಾರೆ. ನಾನು ಅದಕ್ಕೆ ಇದು ಮಾಧ್ಯಮದಲ್ಲಿ ಬಂದು ಕೆಲವರೆಲ್ಲ ನನಗೆ ಮನವಿ ಮಾಡಿದರು. ಅದಕ್ಕೆ ಆಯಿತು, ನೀವು ಕಳಿಸಿ ನನಗೆ ಫೈಲು, ನಾನು ನೋಡಿಬಿಟ್ಟು ಏನು ಡಿಸಿಷನ್ ತೊಗೊಳ್ಬೇಕೋ ತೊಗೊಳ್ಬೇಕಾಗತ್ತೆ. ಸರ್ಕಾರಿ ನೌಕರರು ಒಂದು ಇತಿಮಿತಿಯಲ್ಲಿ ಇರಬೇಕಾಗತ್ತೆ. ಒಂದು ಇಂಥ ಮಾಹಿತಿಯನ್ನು ಇದೆ, BO ಅವರಿದ್ದಾರೆ, BO ಆದಮೇಲೆ DDP ಇದ್ದಾರೆ, DDP ಆದಮೇಲೆ ಆಫೀಸರ್ಸ್ ಇರ್ತಾರೆ, ನಾವಿರ್ತೀವಿ. ಆ ಹಂತಕ್ಕೆ ಮಾಡಿದರೆ ಒಳ್ಳೇದು ಅಂಥೇಳಿ ಒಂದು ಇದು ಒಳ್ಳೆ ಉದಾಹರಣೆ ಅಲ್ಲ ಅಷ್ಟೇ. ಬಟ್ ನಮ್ಮ ಹತ್ರ ರೂಮ್ಸು ಇದೆ, ಎಲ್ಲ ಇದೆ. ಇದು ಯಾವ ಇಂಟೆನ್ಷನಲ್ಲಿ ಮಾಡ್ದ, ಇದು ಸ್ಯಾಂಕ್ಷನ್ ಆಗದ್ನ ಮತ್ತೆ ಹೋಗಿ ಅದಕ್ಕೆ ಕೆದಕ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ನಮ್ಮ ಅಲ್ಲ ಅಭಿವೃದ್ಧಿ ಮಾಡೋರು ಏನು ಮಾಡಬೇಕು? ಈ ಥರ ಸ್ಟ್ರೈಕ್ ಮಾಡ್ತಾರಾ?
ಅಲ್ಲ, ನಾನು ಮೌನವಾಗಿ ನಾನು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಮಾಡ್ತೀನಿ.
ಅಲ್ಲ, ಮೌನವಾಗಿ ಮಾಡ್ತಾರಾ? ರೂಲ್ಸ್ ಇದೆಯಾ ನಿಮಗೆ? ಸರ್ಕಾರದಲ್ಲಿ ರೂಲ್ಸ್ ಇದೆಯಾ? ಯಾರು ಹೇಳಿದ್ದು ನಿಮಗೆ?
ಪದೇ ಪದೇ ಮನವಿ ಮಾಡಿದ್ರಿಂದ
ಅವ್ರು ನೋ ಅವರಿಗೆ ತೊಂದರೆ ಆದಾಗ ಅವ್ರು ಸ್ಟ್ರೈಕ್ ಮಾಡ್ಬೋದು ಅವ್ರ ಹೋರಾಟಕ್ಕೆ. But not for these kind of things when we are doing. ನಾನು ಅಟೆಂಡ್ ಮಾಡ್ತಾ ಇದ್ದೀವಿ, ಅದನ್ನ ಅಟೆಂಡ್ ಆಗುತ್ತೆ ಅಂತಕ್ಕಂಥದ್ದು ಹೇಳಿ ಇದನ್ನು ತಂದುಬಿಟ್ರೆ ಅದು ತಪ್ಪು ಸಂದೇಶ ಹೋಗುತ್ತೆ, ಅದು ಒಳ್ಳೆ ವಾತಾವರಣ ಅಲ್ಲ. ಆ ಥರ ಸೃಷ್ಟಿ ಮಾಡೋದಕ್ಕೆ ನನ್ನ ಇಲಾಖೆಯಲ್ಲಿ ಬಿಡೋದಿಲ್ಲ.
ಈಗ ವಾಪಸ್ ತಗೊಳ್ತೀರಾ?
ನಾವು ಟ್ರಾನ್ಸ್ಪರೆನ್ಸಿ ಇಟ್ಟಿದ್ದೀವಿ, ಅಲ್ಲ ತಗೊಳ್ಳೋಣ ಅಂಥೇಳಿ ನಾನು ತರಿಸಿದ್ದೀನಿ.
ವಾಪಸ್ ತಗೊಳ್ತೀರಾ?
ಎಲ್ಲರೂ ಕೂಡ ಮನವಿ ಮಾಡಿರೋದ್ರಿಂದ ಆ ಮನವಿಗೆ ನಾವು ಮನ್ನಣೆ ಮಾಡ್ತಕ್ಕಂಥದ್ದು ನಾವು ವಿಚಾರನ ಮಾಡ್ತೇವೆ.